ಈ ದಿನ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಉಪಾಧ್ಯಕ್ಷರ ಸ್ಥಾನವು ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರ ಸ್ಥಾನ ಉಪಾಧ್ಯಕ್ಷರು ಮಂಜು ಸರ್ ಮಂಜುನಾಥ್ ಸರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷರ ಸ್ಥಾನ ನಾನು ಕಲಾವತಿ ಮೂರ್ತಿಕುಮಾರ್ ಅದನ್ನು ನನಗೆ ಸರ್ವ ಸದಸ್ಯರು ತಮ್ಮ ಅಮೂಲ್ಯವಾದ ಮತಗಳನ್ನು, ಇಪ್ಪತ್ತು ಜನ ಸದಸ್ಯರು ಅವರ ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಜಯಶೀಲರನ್ನ ಮಾಡಿದ್ದಾರೆ. ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಎಮ್ ಎಲ್ ಎ ಆದಂತಹ ಬಿ ಶಿವಣ್ಣನವರು, ಎಂ ಎ ಮಾಜಿ ಎಮ್ ಎಲ್ ಸಿ ಆದಂತಹ ಮನೋಹರ್ ಸರ್ ಅವರು, ಸರ್ಜಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ಶಂಭಯ್ಯ ಸರ್ ಅವರು, ಈಗಿರುವಂತಹ ನಮ್ಮ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ಎಸ್ ಎಂ ಶ್ರೀನಿವಾಸ್ ಸರ್ ಅವರು, ಎಸ್ ವಿ ಶ್ರೀನಿವಾಸ್ ಸರ್ ಅವರು, ಕೆ ವೆಂಕಟೇಶ್ ಸರ್ ಅವರು, ಸುನೀತಾ ಶಶಿಧರ್ ಅವರು, ಮಮತಾ ರಮೇಶ್ ರವರು ಹಾಗೂ ಮಾಜಿ ಉಪಾಧ್ಯಕ್ಷರ ಹಾಲಿ ಸದಸ್ಯರಾದಂತಹ ಸತೀಶ್ ಕುಮಾರ್, ನಸೀಬುನ್ನಿಸಾ ಮೇಡಮ್ ಮತ್ತು ಸದಸ್ಯರಾದಂತಹ ಶಹಜಾನ್ ಉನ್ನೀಸಾ, ಮಾಜಿ ಉಪಾಧ್ಯಕ್ಷರ ಹಾಲಿ ಸದಸ್ಯರಾದಂತಹ ಓಂ ಶಕ್ತಿ ಮಂಜುನಾಥ್ ಸರ್ ಅವರು, ಸದಸ್ಯರಾದಂತಹ ನವೀನ್ ಸರ್ ಅವರು, ಭರತ್ ಸರ್ ಅವರು, ಸುನ್ ಶಹಜಾನ್ ಉನ್ನಿ ಸರ್ ಅವರು, ಕಿಟ್ಕಿ ಶ್ರೀನಿವಾಸ್ ಸರ್ ಅವರು, ಗಣೇಶ್ ಸರ್ ಹಾಗೂ ನಸೀಬುನ್ನಿಸಾ, ಚಂದ್ರಕಲಾ ಮತ್ತು ಚಂದ್ರಕಲಾ ಮೇಡಮ್ಮು ಹಾಗೂ ಗಾಯತ್ರಿ ಪ್ರಸಾದ್ ಎಲ್ಲರೂ ಕೂಡ ಅವರ ಅಮೂಲ್ಯವಾದ ಮತವನ್ನು ನೀಡಿ, ಶಹಜಾನ್ ಉನ್ನಿಸಾ ಎಲ್ಲರೂ ಕೂಡ ಅವರ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಪ್ರತ್ಯೇಕ.
ಸಾವಿರದ ಇಪ್ಪತ್ತೈದು ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಶ್ರೀಯುತ ಎಸ್ ಮಂಜು ಸರ್ಜಾ ಅವ್ರನ್ನ ಎಲ್ಲ ಸರ್ವ ಸದಸ್ಯರು ಎಲ್ಲರೂ ಸೇರಿ ಆಯ್ಕೆ ಮಾಡಿರ್ತಕ್ಕಂಥದ್ದು ನಾವು ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಕಲಾವತಿ ಮೇಡಮ್ ಅವ್ರನ್ನ, ಕಲಾವತಿ ಮೂರ್ತಿಕುಮಾರ್ ಅವರಿಗೆ ಸುಮಾರು ಇಪ್ಪತ್ತು ಮತಗಳನ್ನು ಕೊಟ್ಟು ಅವ್ರನ್ನ ಜಯಶೀಲನಾಗಿ ಮಾಡಿದಂಥ ಎಲ್ಲ ಸರ್ವ ಸದಸ್ಯರು ಇಪ್ಪತ್ತು ಇಪ್ಪತ್ತು ಜನ ಸದಸ್ಯರಿಗೂ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳಾಗಿರ್ತಕ್ಕಂಥ ಶ್ರೀಯುತ.
ಆ, ಚುನಾವಣೆ ಇತ್ತು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರದು. ಅದರಲ್ಲಿ ಉಪ ಅಧ್ಯಕ್ಷರಾಗಿ ಕಲಾವತಿ ಮೂರ್ತಿ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಉಪಾಧ್ಯಕ್ಷರಾಗಿ ನಮ್ಮ ಮಾವನವರಾದಂಥ ಮಂಜು ಅವರು ಆಯ್ಕೆಯಾಗಿದ್ದಾರೆ. ಅವರು ಒಳ್ಳೆ ಕೆಲಸಗಳು ಮಾಡಲಿ, ಇನ್ನು ಊರಿನ.
ಗ್ರಾಮ ಪಂಚಾಯತಿದು ನಮ್ಮ ಕಲಾವತಿ ಮೇಡಮ್ ಅವರು ಆಯ್ಕೆ ಆಗಿದ್ದಾರೆ. ನಮ್ಮ ಮಂಜು ಸರ್ಜಾ, ಡಾಕ್ಟರ್ ಮಂಜು ಸರ್ಜಾ ಉಪಾಧ್ಯಕ್ಷರಾಗಿದ್ದಾರೆ. ಇದ್ರಿಗೆ ಸಹಕಾರ ಕೊಟ್ಟಿದ್ದವರು ನಮ್ಮ ಸೊಮ್ಮಯ್ಯವರು, ನಮ್ಮ ಆಮೇಲೆ ನಮ್ಮ ಸೀನಪ್ಪ ಅವರು ಮಾಜಿ ಅಧ್ಯಕ್ಷರು, ಬುಡಗಪ್ಪ ಆಗಿರ್ಬೋದು, ಲೇಡೀಸಲ್ಲಿ ಮಮತಾ ಆಗಿರ್ಬೋದು, ಕಲಾವತಿ ಆಗಿರ್ಬೋದು, ಇವರೆಲ್ಲ ಸಾಥ್ ಕೊಟ್ಟಿದ್ದಾರೆ. ಇಪ್ಪತ್ತು ಮತಗಳಿಂದ ಸಾಥ್ ಕೊಟ್ಟಿರೋ.
ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಎಲೆಕ್ಷನ್ ಇತ್ತು. ಅದರಿಂದ ಎಲ್ಲ ಇಪ್ಪತ್ತು ಮತಗಳಿಂದ ಅಂತರದಿಂದ ಗೆದ್ದು ನಮ್ಮನ್ನು ಜಯಶೀಲರಾಗಿ ಮಾಡಿದ್ದಾರೆ. ನಮ್ಮ ಶಿವಣ್ಣಗೆ ಮತ್ತು ನಮ್ಮ ಸದಾ ಮೈನು ಮನೋಹರು ಮತ್ತು ನಮ್ಮ ಶ್ರೀನಿವಾಸ್ ಮಾಜಿ ಅಧ್ಯಕ್ಷರು ಬುಡ್ಗಪ್ಪನವರು ಇವರೆಲ್ಲ, ಜಗದೀಶ್ ಇವರೆಲ್ಲ ಎಲ್ಲ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗಿ ಇವರು ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅಭಿವೃದ್ಧಿಗೆ ಅಂತ ಇದು ಮಾಡಬೇಕು ಅಂತ ಹೇಳ್ತೀನಿ.
ಹಾಗೂ ಮಾಜಿ ಎಮ್ ಎಲ್ ಸಿ ಹಾಗೂ ಚಿತ್ರ ನಿರ್ಮಾಪಕರಾದಂಥ ಬಡವರ ಬಂಧು ಹಾಗೂ ಯುವಕರ ಆಶಾ ಕಿರಣರಾದಂಥ ಶೇರ್ ಮನೋಹರ್ ಸರು ಹಾಗೂ ಜನಪ್ರಿಯ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎಸ್ ವೈ ಸುಮ್ಮಯ್ಯನವರು ಹಾಗೂ ಸರ್ವ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಹಾಲಿನ ಸದಸ್ಯರುಗಳು ಎಲ್ಲ ಒಟ್ಟುಗೂಡಿ ಈ ದಿನ ಒಂದು ಜಯವನ್ನು ಕಾಣೋಕ್ಕೆ ಅವಕಾಶ ಆಯಿತು. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಕಲಾವತಿ ಮೂರ್ತಿ ಕುಮಾರ್ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಮಂಜು ಎಸ್ ಅವ್ರಿಗೂ ಕೂಡ ನಾವು ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಶಾಸಕರ ಬಳಿ ಹೋಗಿ ಒಳ್ಳೆ ಅನುದಾನ ತಂದು ಮುಂದಿನ ದಿನಗಳಲ್ಲಿ ಸರ್ಜಾಪುರನ ಒಂದು ಮಾದರಿಯಾಗಿ ಮಾಡಲಿ ಅಂತ ಹೇಳ್ತಾ, ಕಾಲಾವಕಾಶ ಕಡಿಮೆ ಇರೋದ್ರಿಂದ ಒಳ್ಳೊಳ್ಳೆ ಬೇಗ ಬೇಗನೆ ಒಟ್ಟುಗೂಡಿಸ್ಕೊಂಡು.
ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿ ಕಲಾವತಿ ಮೂರ್ತಿಕುಮಾರ್ ಅವರು ಅಧ್ಯಕ್ಷರಾಗಿ ಹಾಗೂ ನಮ್ಮ ಮಾವನರಾದಂತಹ ಮಂಜು ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಇವರ ಒಂದು ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ನಾಯಕರುಗಳಿಗೆ, ಮನೋಹರಣ್ಣವರು, ಸದಾಮಣ್ಣವರು, ಎಲ್ಲ ಸದಸ್ಯರುಗಳು ಭಾಳ ಒಗ್ಗಟ್ಟಿನಿಂದ ಬೇರೆ ಒಬ್ಬರು ಏನೇ ತೊಂದರೆಗಳು ಕೊಟ್ರೇನು, ಆಮಿಷಗಳು ಕೊಟ್ರೇನು ಯಾರೂ ಬೆಲೆ ಕೊಡ್ದಿರಾ ಪಕ್ಷದ ಸಿದ್ಧಾಂತಕ್ಕೆ ನಮಗೆಲ್ರಿಗೂ ಬೆಲೆ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ದಾರೆ. ಅವರೆಲ್ರಿಗೂ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಊರಿನ ಅಭಿವೃದ್ಧಿಯನ್ನು ಇಬ್ಬರೂ ಸಹ ಅವ್ರ ಜೊತೆಲಿ.
ಆಗಲಿ ಪಂಚಾಯತಿನ ಅಂತ ಅವರಲ್ಲಿ ಮೊದಲಿಗೆ ಕೇಳ್ಕೊಳ್ತೇನೆ. ಇವತ್ತು ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕಲಾವತಿಯವರು, ಡಾಕ್ಟರ್ ಕಲಾವತಿಯವರು ಮತ್ತು ಉಪಾಧ್ಯಕ್ಷರಾಗಿ ಡಾಕ್ಟರ್ ಮಂಜುನಾಥ್ ಸರ್ಜಾ ಅವರು ಸ್ಪರ್ಧಿಸಿದ್ದು, ಅಧ್ಯಕ್ಷರು ಇಪ್ಪತ್ತು ಓಟುಗಳು ತೆಗೆದುಕೊಂಡಿದ್ದಾರೆ. ಅವರ ವಿರೋಧ ಪಕ್ಷ ವಿರೋಧಿಗಳು ಒಂಬತ್ತು ಪಕ್ಷ ಓಟ್ಗಳನ್ನು ತೆಗೆದುಕೊಂಡು ಸುಮಾರು ಒಂದು ಒಂಬತ್ತು ಅಂತರ ಅಂತರ ಒಂಬತ್ತು ಓಟ್ಗಳ ಅಂತರದಿಂದ ಗೆದ್ದಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯ ನೀಡ್ತೇನೆ. ಅದೇ ರೀತಿ ಮಂಜುನಾಥ್ ಸರ್ಜಾ ಅವರು ಇವತ್ತು ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತೇನೆ. ಏನು ನಮ್ಮ ಈ ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನನ್ನ ಸೊ.
ನಡೆದಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಕಲಾವತಿ ಮೂರ್ತಿ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಯುನಾನಿಮಸ್ ಆಗಿ ನಮ್ಮ ಚಿಕ್ಕಪ್ಪನವರಾದ ಮಂಜು ಸರ್ಜಾ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು ತಿಳಿಸ್ತಾ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಹತ್ತು ವಾರ್ಡ್ಗಳಿಗೆ ಅನುದಾನ ತಂದು ಎಲ್ಲರಿಗೂ, ಎಲ್ಲ ಸದಸ್ಯರುಗಳು ಯಾರು ನಮ್ಮ ಪಂಚಾಯತಿಯಲ್ಲಿ ಎಷ್ಟು ಜನ ಸದಸ್ಯರುಗಳಿದ್ದಾರೋ ಅಷ್ಟು ಜನ ಸದಸ್ಯರುಗಳಿಗೂ ಎಲ್ಲ ಒಂದೇ ರೀತಿ ಅನು ಅನುದಾನ ಕೊಟ್ಕೊಂಡು ಹೋಗಲಿ, ಸಹಕಾರ ಸಹಕಾರ ನೀಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು.